ಸಿದ್ದರಾಮಯ್ಯ ನಮಗ ಬಂದೂಕ್ ಲೈಸೆನ್ಸ್ ಕೊಟ್ಟಂತ.
ಬೀಳಿಗೆ ಬಸ್ ಸ್ಟ್ಯಾಂಡ್ ಪೇಡೆ ಮಾಡಿದ ಮಾನ್ಯವ
ಮಂದಿ ಗುಂಡ ಮಂದಿ ಗುಂಡಾ ಕತ್ ಕೊಟ್ಟಾನ
ಸಿದ್ದರಾಮಯ್ಯ.
ಐದ ಎದಕ್ ಕೊಟ್ಟಾನ? ಮಂದಿ ಗುಂಡಾ ಕತ್ ಕೊಟ್ಟಾನ ಸಿದ್ದರಾಮಯ್ಯ ಲೈಸೆನ್ಸ್.
ದೊಡ್ಡ ಕುರಿ ಭಾಳ ಇರ್ತಾವ ಅಂತ ಹೇಳಿ ಕುರಿ ಕಾವಲು ಮಾಡಕ್ ನಿಮ್ಗೆ ಕೊಟ್ಟಿರ್ಬೇಕು ಲೈಸೆನ್ಸ್ ಅನ್ನೋದು.
ಆದ್ರೂ ನಿಮಗ ನಾವು ಹಂಚ್ತಿದ್ದೇವು ಖರೆ, ಇವತ್ತು ಬಿಸ್ನಾಳ ಗ್ರಾಮದಾಗ ನಾವು ನಿಮಗ ಹಂಚಂಗಿವ್ರು ಬಂದ್ ಮಟ್ಟೆಕ್ಕಿ ಬೀಳಗತ್ತಾರ.
ಒಂದ್ ಜನ ಅನ್ಸುತ್ತಿದ್ದ. ಏ ಬ್ಯಾಡ್ರಿ, ಅವ್ರ ಹಂಗೆ ಮಾಡ್ತಾರ, ಅವ್ರದೇನ್ ಕೇಳ್ತೀರಿ.
ಹಾ ಮ ಇವ್ರು ಬಂದ್ ಬಿ ಪಿ ಏರ್ಸಿದ್ರಂದ್ರ ಮತ್ತೊಂದಿಟ್ಟ ಜಗದ ಒಡೆಯ ಜಗದ ನಾಯಕ
ಯಾರಿಪ್ಪ?
ನಮ್ಮ ನಿಮ್ಮ ಎಲ್ಲರ ಪಾಲಕ, ಈ ಲೋಕದ ಮಾಲಕ,
ಹೌದು ಹೌದು.
ಕರುಣಾನಿಧಿ ದಯಾಸಾಗರ ಧರ್ಮದಾತ,
ಹಾ ಹಾ.
ಧರ್ಮ ರಕ್ಷಣೆ ಮಾಡುವ ಸಲುವಾಗಿ ಧರಿಗಿಳಿದು ಬಂದಿರುವಂತ
ಯಾರಿಪ್ಪ?
ಹಾಗೂ ಮಕಣಾಪುರದ ನೆಲಮನೆಯಲ್ಲಿ ನೆಲೆಸಿರುವಂಥ ಯಾವ ನಮ್ಮ ಮುಕ್ಕಣ್ಣ ಶಿವರಾಯನ ಪಾದಪದ್ಮಗಳಲ್ಲಿ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ,
ಹೌದು ಹೌದು.
ಹಾಗೂ ಆತನ ಪರಮ ಶಿಷ್ಯ ಪವಾಡ ಪುರುಷ ಸಿದ್ಧಿ ಪುರುಷ ಮಹಿಮಾ ಪುರುಷ
ಯಾರಿಪ್ಪ?
ಮೂಲಸ್ಥಾನ ಮುಮ್ಮೆಟ್ಟುಗುಡದಲ್ಲಿ ಕಲ್ಲಿನ ಗದ್ದಿಗೆ ಮುಳ್ಳಿನ ಹಾಸಿಯನ್ನು ಮಾಡಿ
ಮಾಡಿ
ಹಗ್ಗ ಕೋಲ ನಿಲ್ಲದೆ ಅಂತರ್ಡೆರೆ ಕಂಬಳಿ ಹಿಡಿಕೊಂಡು ಗುರುನಾಮ ಸ್ಮರಣೆಯನ್ನ ಮಾಡಿರತಕ್ಕಂಥ ಯಾವ ನಮ್ಮ ಮುತ್ತೆ ಅಮೋಘ ಸಿದ್ಧನ ದಿವ್ಯ ಚರಣಕ್ಕೆ ದಂಡೋತ್ತ ಪ್ರಣಾಮಗಳನ್ನು ಸಮರ್ಪಿಸುತ್ತ,
ಹಾ ಹಾ. ಯಾರಿಪ್ಪ? ಹೌದು.
ಅಮೋಘ ಸಿದ್ಧನ ಮಾಯಾದ ಮಗನಾಗಿ ಜನಿಸಿ ಬಂದು
ಅವ್ರು ಯಾರಿ ಸಾಹೇಬ್ರ?
ಕಳ್ಳರ ಕೌಟಿಗೆಯನ್ನು ಮುರಿದು ಭಂಡಾರ ಮಹಿಮೆಯಿಂದ ಭಂಡಾರಗೋಟೆ ಎನಿಸಿರುವಂತ ಭಂಡಾರಗೋಟೆಯ ಮಾಧುಲಿಂಗನ ಪಾದ ಪದ್ಮಗಳಲ್ಲಿ ಕೂಡ ನತಮಸ್ತಕನಾಗುತ್ತ, ಹೊಳೆ ಚಿಹ್ನೆ ನಡುವ ದೇಶಿಕೆಯನ್ನು ಗಳಿಸಿ ದೇಸಾಯಿ ಅನ್ನತಕ್ಕಂಥ ಪದವಿ ಪಡೆದಿರುವಂತ ಯಾವ ನಮ್ಮ ದೇಸಾಯಿ ಮೊಳಗಾಲ ಸಿದ್ಧನ ಪಾದ ಪದ್ಮಗಳಲ್ಲಿ ಕೂಡ ಶಿರವಾಗಿಸುತ್ತ, ಹಾಗೂ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗುತ್ತಿರುವ ಶ್ರೀ ಸಿದ್ಧರತ್ನ ಶಿವಯೋಗಿ ಮಧುಗೊಂಡೇಶ್ವರ ಮಹಾರಾಜರ ದಿವ್ಯ ಚರಣಕ್ಕೆ ಸಾಷ್ಟಾಂಗ ನಮಸ್ಕರಿಸುತ್ತ, ಹಾಗೂ ಇವತ್ತಿನ ದಿವಸ ಯಾವ ನಮ್ಮ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಬಿಸನಾಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರುವಂತ ಮತ್ತೆ ಅಮೋಘ ಸಿದ್ಧನ ದಿವ್ಯ ಚರಣಕ್ಕೆ ದಂಡವತ್ತ ಪ್ರಣಾಮಗಳನ್ನು ಸಮರ್ಪಿಸುತ್ತ, ಹಾಗೂ ಇವತ್ತಿನ ದಿವಸ ಮತ್ತೆ ಅಮೋಘ ಸಿದ್ಧನ ಒಂದು ಶ್ರಾವಣ ಮಾಸದ ಸಪ್ತಾಹ ನಿಮಿತ್ತಿಗಾಗಿ ಭಗವಂತನ ಸೇವೆಯನ್ನ ಕೇಳುವ ಸಲುವಾಗಿ ಕೂಡಿರುವಂತ ಯಾವ ನಮ್ಮ ಶಿವಪಾರ್ವತಿ ಸ್ವರೂಪಿಗಿರ್ತಕ್ಕಂಥ ತಂದೆ ತಾಯಿ ಬಳಗಕ್ಕೂ ಹಾಗೂ ಅಣ್ಣ ಬಸವಣ್ಣನ ಸ್ವರೂಪಿಗಿರತಕ್ಕಂಥ ಅಣ್ಣ ತಮ್ಮಂದಿರೊಳಗಕ್ಕೂ ಅಕ್ಕಮಾದೇವಿಯ ಸ್ವರೂಪಿಗಿರತಕ್ಕಂಥ ಅಕ್ಕ ತಂಗಿರ ಒಳಗಕ್ಕೂ ತಿಳಿಸುವುದೇನಪ್ಪ ಅಂತಂದ್ರ, ನಾವು ಮಾಡ್ತಿರುವಂತ ಒಂದು ಭಗವಂತನ ಸೇವಾದಲ್ಲಿ, ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರಿಸಾಡುವಂತ ಸಂಗೀತದಲ್ಲಿ ತಪ್ಪು ತಡಿಗಳನ್ನಾಗಬಹುದು.
ಹಾ ಹಾ. ಹೌದು ಹೌದು ಹೌದು. ಹಾ. ಯಾರಿಪ್ಪ? ಹೌದು. ಹಾ ಹೌದು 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 ಹೌದು. ಯಾರಿಪ್ಪ? ಹೌದು. ಏನ್ ಮಾಡ್ಯಾರಿಪ್ಪ? ಹಾ ಹಾ. ಹೌದು ಹೌದು. ಏನ್ರಿಪ್ಪ? ಹೌದು. ಹಾ ಆತವಲ್ರಿ.
ಆಗಿದರೂ ಕೂಡ ಆ ತಪ್ಪನ ಬದಿಗೊತ್ತಿ ಒಪ್ಪನ ಸ್ವೀಕಾರ ಮಾಡ್ತೀರಿ ಅಂತ ನಮ್ಮ ಸಂಘದ ಪರವಾಗಿ ಕೈ ಮುಗಿದು ಕೇಳ್ಕೊಳ್ತಾರೆ.
ಹೌದು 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 ಹೌದು.
ಸಂತ ಕಬೀರದಾಸರು ಒಂದು ಮಾತಿನಲ್ಲಿ ಹಿಂಗೆ ಹೇಳ್ತಾರೋ,
ಹೆಂಗ ಹೇಳ್ತೀರಿಪ್ಪ ಮಾತ?
ಜಬಲಕ್ ತೇಲ್ ಹೈ ತಬಲಕ್ ಜಲೇಗಿ ಬತ್ತಿ, ಜಲ್ ಗಯಾ ತೇಲ್ ಭುಜ್ ಗಯಿ ಬತ್ತಿ, ಮಂದಿರ್ ಹುವಾ ಅಂದಾರ ಹೇಳ್ತಾನ.
ಹಾಯ್ ಹೌದು. ಹಾ ಕನ್ನಡ ಬೋಲ ಸಾಬಿ ಕರ್ನಾಟಕ ಹೈ.
ಎಲ್ಲಿವರೆಗೆ ಪಣತ್ಯಾಗ ಎಣ್ಣೆದ ಅಲ್ಲಿವರೆಗೆ ದೀಪ ಉರಿತದ.
ಹಾ ಹೌದು.
ಪಣತ್ಯಾನ ಎಣ್ಣೆ ಮುಗೀತು ಅಂದ್ರ ದೀಪ ಶಾಂತ ಆಗ್ತದ, ಆ ಗುಡ್ಯಾಗ ಕತ್ತಲು ಬೀಳ್ತದ ಅಂತ ಹೇಳ್ತಾನ.
ಹಾ ಹಾ ಹೌದು. ಹೌದು ಹೌದು.
ಅದೇ ರೀತಿ ನಮ್ಮ ನಿಮ್ಮ ಎಲ್ಲಾರದು ಪಂಚಮಭೂತದ ಶರೀರ ಅಂತಕ್ಕಂತ ಒಂದು ಗುಡಿಯದ, ಇದರೊಳಗೊಂದು ಆತ್ಮದ ಜ್ಯೋತಿ ಅದ.
ಹಾ ಇದು ನನ್ನ ಗುಡಿ. ಹೌದಾ?
ಈ ಜ್ಯೋತಿ ಎಲ್ಲಿವರೆಗೆ ಉರಿತದಂತ ಕೇಳಿದರ, ಇದಕ್ಕೆ ಎಲ್ಲಿವರೆಗೆ ಪೂರ್ವ ಜನ್ಮದ ಪುಣ್ಯದ ಬಲದ ಅನ್ನದ ಋಣದ ಅಲ್ಲಿ ತನಕನೇ ಈ ಜ್ಯೋತಿ ಉರಿತದ.
ಎಲ್ಲಿವರೆಗೆ ಬರೀತದ? ಹೌದು. ಹಾ ಹಾ
ಎಂದ ಪುಣ್ಯದ ಬಲ ಮುಗಿತದ, ಅನ್ನದ ಋಣ ಕಡಿತದ, ಅಂದ ಮಾತ್ರ ಈ ಜ್ಯೋತಿ ಶಾಂತ ಆಗ್ತದ ಅಂತ ಹೇಳ್ತಾನ.
ಕಡಿತು. ಹಾ
ಈ ಗುಡ್ಯಾಗ ಕತ್ತಲು ಬೀಳ್ತದ ಅಂತ ಹೇಳ್ತಾನ.
ತಗೊಂಡ್ ಹೊರಡ್ತಾರೆ ಹೊರಗ ಸೀರೆ.
ಆ ಅದಕ್ಕ ಇರುವುದೊಳಗನೆ ನಾನು ಯಾರು, ಎದಕ್ಕಾಗಿ ಬಂದಿದ, ಎಲ್ಲಿಗೆ ಹೋಗಮಿದ್ದ, ಅಲ್ಲಿಗೆ ಹೋಗೋ ಸಲುವಾಗಿ ಜೀವನದಲ್ಲಿ ಏನು ಗಳಿಸಬೇಕಾಗ್ಯದ, ನಾವು ನೀವು ಎಲ್ಲರೂ ಕೂಡಿ ಅಂತ ಒಂದು ಸತ್ಸಂಗದ ಸೇವೆಯನ್ನ ಕೇಳಿ ತಿಳ್ಕೋಬೇಕಾಗ್ಯದ.
ಹಾ ಯಾರು? ಹಾ ಹೌದು. ಹಾ ಹೌದು ಹೌದು ಹೌದು.
ಅಂದಾಗ ಮನುಷ್ಯನಿಗೆ ತಿಳುವಳಿಕೆ ಬರ್ತದ.
ಬರ್ತದಲ್ರಿಪ್ಪ.
ಅದಕ್ಕ ನಾನು ಯಾರು, ಎದಕ್ಕಾಗಿ ಬಂದಿದ, ಎಲ್ಲಿಗೆ ಹೋಗಾಮಿದ್ದ, ಅಲ್ಲಿಗೆ ಹೋಗೋ ಸಲುವಾಗಿ ಏನು ಗಳಿಸಬೇಕಾಗ್ಯದ.
ಹಾ ಹೌದು ಹೌದು.
ಈಗ ನಾವು ನೀವು ಗಳಿಸೋದು ಬ್ಯಾರೆ, ಹೌದಾ?
ಏ ರಗಡ ಗಳಿಸಿದೇವಲ್ರಿ.
ಕೂರ್ಗಿ ಮ್ಯಾಗ ಕೂರ್ಗಿ ಹೊಲ ತಗೊಳ್ಳೋದು, ಮಾಡ್ಯಾರ ಮ್ಯಾಗ ಮಾಡ್ಯಾರ ಮನಿ ಕಟ್ಟೋದು, ಹೌದಾ?
ಹೌದು. ಹಾ
ಸಾಕು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಗಳಿಸೋದು.
ಹಾ
ಆದ್ರೂ ನೀವು ಹೋಗಾಗ ಮಾತ್ರ ನಿಮ್ಮಲ್ಲಿ ಇದ್ದಂತ ಉಡ್ದಾರನು ಬೆಳ್ಳಿ ಉಡ್ದಾರ ಇದ್ರ ಹರ್ಕೊಂಡು ಬಿಡ್ತಾರ ನಿಮಗ್ ಹಂಗೆ.
ಇದು ಹೌದು ಹೌದು.
ಹೌದಿಲ್ಲ? ಇದು ನೀವೇನು ಗಳಿಸಿರಿ, ಇದು ನಿಮ್ಮ ಜೋಡಿ ಯಾವುದು ಬರ್ತಕ್ಕದಲ್ಲ.
ಯಾರು ಬರುವುದ? ಮತ್ತೇನು ಬರ್ತದ?
ನೀವು ಇರೂರದೊಳಗ ಕಬೀರದಾಸ್ ಹೇಳ್ತಾನ ಏನು, ಅದಕ್ಕೆ ಈ ಜೀವನದೊಳಗ ನೀವು ಇರೂರದೊಳಗ ದಾನ ಧರ್ಮ ಮಾಡಿ ಏನು ಪುಣ್ಯ ಪಡ್ಕೋತೀರಿ ನೋಡು.
ಹಾ ಹೌದು. ಹಾ ಹಾ.
ಆ ಪುಣ್ಯದ ಬುತ್ತಿ ನಿಮ್ಮ ಬೆನ್ನತ್ತಿ ಬರ್ತದ ಹೇಳ್ತಾನ.
ಹೌದು ಹೌದು ಹೌದು.
ಹೌದಿಲ್ಲ? ಆ ಇವತ್ತಿದು ಅಮೋಘ ಸಿದ್ಧನ ಜಾತ್ರೆ.
ಇದು ಜಾತ್ರೆ.
ಈ ಜಾತ್ರೆಯಾಗ ಎಲ್ಲಾರು ಕೂಡಿ ಅನ್ನ ಪ್ರಸಾದ ಊಟ ಮಾಡೋದು, ಇಲ್ಲಿ ಭಗವಂತನ ನಾಮಸ್ಮರಣೆ ಕೇಳೋದು.
ಹೌದು ಹೌದು.
ಪ್ರಸಾದ ಉಳಿತು ಅಂದ್ರ ಏನ ನಡೆದದ ವ್ಯವಸ್ಥೆ ನೋಡೇ ಬಂದಿನ್ನ.
ಹಾ ಹೌದು. ಹಾ
ಆ ಪ್ರಸಾದ ಉಳಿತು ಅಂದ್ರ ಕಟ್ಕೊಂಡ್ರೆ ನಮ್ಮ ನಮ್ಮ ಮನೆಗೆ ಹೋಗುದು ಬುತ್ತಿ.
ಈ ಪ್ರಸಾದ.
ಪೂಜಾರಿ ತರಕಿಟ್ಕೋರಿ.
ಹೌದು. ಹಾ ಹಾ
ಆ ಆ ಪ್ರಸಾದದ ಬುತ್ತಿ ಕಟ್ಕೊಂಡು ನಮ್ಮ ನಮ್ಮ ಮನೆಗೆ ಹೋಗುದು.
ಹಾ
ಅದು ಮನೆಗೆ ಹೋದ ಮೇಲತ್ತ ನಮ್ಮ ಬಾಯಿ ಎರಡು ಅಲ್ಲದೆ ಮೂರು ದಿವಸ ಬರ್ತದ.
ಹೌದು. ಹಾ ಹಾ
ಆ ಬುತ್ತಿ ಹಳಿಚ್ ಹೋಗ್ತದ, ಹಳಸ್ತದ, ಅದು ನಮ್ಮ ಬಾಯಿಗೆ ಬರುವುದಿಲ್ಲ.
ನಾಲ್ಕನೇ ಕಳಿಸ್ತಾವ. ಹೌದು. ಹಾ
ಎಷ್ಟೋ ಮಂದಿ ನಮ್ಮ ಹಿರಿಯರು ಕಾಶಿ, ರಾಮೇಶ್ವರ, ಉರುಳಿ, ಗೋಕರ್ಣ, ಶ್ರೀಶೈಲ ಎಲ್ಲಾ ಕಡೆ ತಿರುಗಾಡಕ್ ಹೋಗ್ತಾರ.
ಶ್ರೀಶೈಲ, ರಾಮೇಶ್ವರ.
ಆ ಯಾತ್ರೆ ಮಾಡೋದಕ್ಕೆ ಹೋಗ್ತಾರ.
ಹಾ
ಆದ್ರೂ ಅಲ್ಲಿ ಹೋಗ್ತಿರುವಾಗ ಮನ್ಯಾಗ ಆಯಿ ಅಕ್ಕದ್ಯಾರ ಅವ್ರಿಗೆ ಒಳ್ಳೆ ಬುತ್ತಿ ಮಾಡಿ ಕಟ್ಟಿರ್ತಾರ.
ಏನೇನ್ ಮಾಡ್ತಾರ ಬುತ್ತಿ?
ಶೇಂಗಾದ ಹೋಳಿಗೆ, ದಪಾಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಹುಳ ನುಚ್ಚ, ಹಿಂಡಿ ಎಲ್ಲ ಮಾಡಿ ಕಟ್ತಾರ.
ಹಿಂಡಿ, ಉಪ್ಪಿನಕಾಯಿ ಹಾ
ಆದ್ರೂ ಆ ಬುತ್ತಿನೂ ನೀವು ಶ್ರೀಶೈಲಕ್ಕೆ ಹೋಗಿ ಬರುವುದೊಳಗೆ ನಿಮ್ಮ ಬಾಯಿಗೆ ಬರಂಗಿಲ್ಲ.
ಅದು ನಾಲ್ಕೈದು ದಿನ ಹಣಸ್ತಾವ.
ಅದನ್ನು ಹಳಿಸಿ ಹೋಗಂತ ಬುತ್ತಿ.
ಹೌದು.
ಇದು ನಡೆದಿರುವಂತ ಜಾತ್ರಿ.
ಹಾ
ಇದು ಎಂತ ಜಾತ್ರಿ?
ಹತ್ತದು.
ಇದು ಭೌತಿಕ ಜಾತ್ರೆ.
ಇದು ಭೌತಿಕ ಜಾತ್ರೆ.
ನಾವ್ಯಾನ ಶ್ರೀಶೈಲಕ್ಕೆ ಹೋಗು, ಉರುಳಿಗೆ ಹೋಗು, ಗೋಕರ್ಣಕ್ಕೆ ಹೋಗು, ರಾಮೇಶ್ವರಕ್ಕೆ ಹೋಗು, ಹೋಗುದು ಬರುದು ಇದು ಭೌತಿಕ ಜಾತ್ರೆ.
ಹಾ ಮತ್ತಿನ್ನೊಂದು ಜಾತ್ರೆ ಯಾವುದು?
ಇನ್ನು ನಾವು ನೀವು ಎಲ್ಲಾರು ಒಮ್ಮೆ ಕೊನೆಯದಾಗಿ ಹೋಗೋರಿದ್ದೇವಲ್ಲ, ಅದು ಆದಿ ಭೌತಿಕ ಜಾತ್ರೆ. ಆ ಜಾತ್ರೆ ಮಾತ್ರ ಇವು ಶೇಂಗಾದ ಹೋಳಿಗೆ, ದಪಾಟಿ, ಸಜ್ಜಿ ರೊಟ್ಟಿ, ಜ್ವಾಳದ ರೊಟ್ಟಿ, ಹುಳ ನುಚ್ಚ, ಹಿಂಡಿ ಯಾನ್ ನಡೆಯಂಗಿಲ್ಲ.
ಹುಳ ಲುಚ್ಚ ಹಿಂಡಿ. ಈ ಬುದ್ಧಿ ನಡೆಯಂಗಿಲ್ಲ.
ಈ ಬುದ್ಧಿ ನಡೆಯಂಗಿಲ್ಲ. ಅದಕ್ಕೆ ಹೇಳ್ತಾನ, ನೀ ಇರುವುದ್ರೊಳಗ ದಾನ ಧರ್ಮ ಮಾಡಿ ಪುಣ್ಯ ಮಾಡು, ಆ ಪುಣ್ಯದ ಬುತ್ತಿ ನಿನ್ನ ಜೊತೆ ಬರ್ತದ.
ಹಾ
ಆ ಬುತ್ತಿ ಮಾತ್ರ ನಿನ್ನನ್ನ ಭವಸಾಗರ ದಾಟಿಸ್ತದ ಅಂತ ಹೇಳ್ತಾನ.
ಭವಸಾಗರ. ಹೌದು ಹೌದು ಹೌದು.
ಸಾಗರಗಳು ಮೂರು ಬರ್ತಾವ.
ಯಾವ್ಯಾವು?
ಇವತ್ತಿನ ದೈವ ಕೂಡಿರಿಲ್ಲ, ಇದು ಜನಸಾಗರ.
ಹಾ ಇದು ಜನಸಾಗರ.
ಇನ್ನ ಇಲ್ಲಿ ಹಿರುವಳಿ ಅದ, ಡ್ಯಾಂಬದ ಡ್ಯಾಂಬದ ನೀರದಾವ, ಅದು ಜಲಸಾಗರ.
ಹೌದು. ಹಾ
ಇನ್ನ ಮೂರನೇದದು ನೋಡೋದು ಭವಸಾಗರ.
ಹೌದು ಹೌದು.
ಅಂದ್ರೆ ನಾವು ನೀವು ನೀಗಿ ಹೋಗುದೇನ ಸಾಗರದ, ಅದು ಭವಸಾಗರ.
ಹಾ ಹಾ
ಆ ಸಾಗರ ದಾಟಬೇಕಾದ್ರ ಗುರುವಿನ ಕೃಪಾಶೀರ್ವಾದ ಅಂತಕ್ಕಂತ ಆ ಮಂತ್ರದ ಸಂಗಡಿ ನಮ್ಮ ಬೆನ್ನಿಗಿತ್ತು ಅಂದ್ರೆ ಭವಸಾಗರ ದಾಟ್ತದಿವಿನ, ದಾಟ್ಲಿಕ್ಕೆ ಬರಂಗಿಲ್ಲ.
ಸಂಗಡಿ. ಹೌದು ಹೌದು ಹೌದು.
ಈ ಜನಸಾಗರದಾಗ ನಾ ಸುಳ್ಳರೆ ಖರೆಯರೆ ಹೇಳಿ ದಾಟಿ ಹೋಗ್ಬೋದು, ಹೌದಿಲ್ಲ?
ಪಾಸ್ ಆದ್ರಿ ಇಲ್ಲಿ ಇದು. ಹೌದು.
ಇನ್ನ ಬಾವ್ಯಾಗ ಕೆರೆಯಾಗ ಈಸುದಿದ್ರೆ ಏನಾರೇ ಆಧಾರ ತಗೊಂಡು ಈಸಿ ಕಡಿ ದಾಟಬಹುದು.
ಸಂಗಡಿ ಕಟ್ಕೊಂಡು ಇಷ್ಟೇ.
ಖರೆ ಆ ಸಾಗರ ದಾಟಬೇಕಾದ್ರೆ ಗುರುವಿನ ಕೃಪಾಶೀರ್ವಾದ ಮಹಾಮಂತ್ರದ ಸಂಗಡಿ ನಮ್ಮ ನಿಮ್ ಬೆನ್ನಿಗೆ ಬೇಕು.
ಹೌದು.
ಅಂದಾಗ ಭವ ಸಾಗರ ದಾಟೋದಕ್ಕೆ ಬರ್ತದ, ವಿನಾ ಬರಂಗಿಲ್ಲ.
ಹಾ ಹಾ ಹೌದು.
ಅದಕ್ಕಿರ್ಲಿ, ಇವತ್ತಿನ ದಿವಸ ಬಿಸನಾಳದೊಳಗ ಬಹಳ ಭಕ್ತಿಯಿಂದ ಭಗವಂತನ ಸೇವೆಯನ್ನ ಕೇಳುವ ಸಲುವಾಗಿ ಕೂಡಿರಿ.
ಇರ್ಲಿ. ಹೌದು.
ನಮ್ಮ ಸರಜೋಡಿ ಕಲಾವಿದರು ಬಂದ ಸೇವೆಯನ್ನು ಪ್ರಾರಂಭ ಮಾಡ್ಯಾರೋ.
ಹಾ ಮಾಡ್ಯಾರಲ್ರಿ.
ಮಾಡಿ ಒಂದು ಮಾತನ್ನ ಹೇಳಿದ್ರು ಅವರು, ಸಾಹೇಬ್ರ ಯಾವಾಗಾದ್ರೂ ನಿಮಗ ನಾವು ಹಂಚ್ತಿದ್ದೇವು ಖರೆ, ಇವತ್ತು ಬಿಸನಾಳ ಗ್ರಾಮದಾಗ ನಾವು ನಿಮಗ ಹಂಚಂಗಿಲ್ಲ.
ಏನಂತ? ಒಂದ್ ಜನ ಹಂಚುತ್ತಿದ್ದ. ಹೊಟ್ಟೆ ಹಂಚಂಗಿಲ್ಲ. ಯಾಕಂದ್ರ
ನಮ್ಮಲ್ಲಿ ಒಬ್ಬ ಸಾಹೇಬ ಢಗ್ಗ ಬಿಡ್ಲಿಕ್ಕೆ ಬಂದಾನಂದ್ರ ಹೌದು, ಅದಕ್ಕೆ ನಿಮಗ ಅನ್ಸಂಗಿಲ್ಲ ಅಂತ ಹೇಳಿದ್ರ ಅವರು.
ಢಗ್ಗ ಬಿಡ ಸಾಹೇಬ. ಅವನ. ಹಾ ಹಾ ಹಾ
ಕಬೀರದಾಸ್ ಇದಕ್ಕೆ ಒಂದು ಮಾತು ಹೇಳ್ಯಾನ, ಹಾತಿ ಚಲೆ ಬಜಾರ್ ಕುತ್ತೆ ಬುಕೆ ಹಜಾರ್ ಅನ್ನ.
ಏನ್ ಹೇಳ? ಹಾ, ಹೆಂಗಂದ್ರ ಏನ್ರಿ?
ಆನಿ ಬಜಾರ್ದಾಗ ಹೋಗುವಾಗ ಸಾವಿರಾರು ನಾಯಿ ಬಗಳ್ತಾವ.
ನಾಯಿ.
ಹಾ, ಆನಿ ಯಾರಿಗೆ ಅನ್ಸಂಗಿಲ್ಲ ಅದು, ಹೌದಿಲ್ಲ?
ಹಾ, ಇಲ್ಲ, ಮನುಷ್ಯರು ನೋಡಲ್ಲ ನಾಯಿಗಳಿಗೆ.
ಹಾ, ಆನಿ ಇದ್ದಂಗ ಸಾಹೇಬ್ ಅದಾನ, ನಾನ್ ನಿಮಗ ಅಂತ್ರಿ ಅನ್ನಂಗಿಲ್ಲ.
ಹಾ,
ಹಾ, ನೀವೇ ನನಗ್ ನೋಡಿ ಅನ್ಸೋದು ಕಲ್ತೀರಿ ನೀವು.
ಸುಮ್ಮನೆ ಅಂದ್ರೆ
ನಾ ನಿಮ್ಗೆ ಏನ್ ಹಂಚಿಕೆ ಹಾಕಿದ, ಏನ್ ಅರಬಿ ಹಾವು ಬಿಟ್ಟಿದ್ ಒಪ್ಪಿದ್ರಿ?
ಏನ ಬೈಲ ಗೋವದ ಗೋವದ ನಿಮ್ ಬೈಲಿ ಇಲ್ಲ.
ಆ ಏನ್ ಅರಬಿ ಹಾವು ಬಿಟ್ಟಿದ್ ನಿಮಗ? ಯಾಕೆ ಅಂಜೀರಿ ನೀವು? ಸಾಹೇಬ್ ಅಂದ್ರೆ ಎದಿ ಹೊಡೆದೋಗಿ ಅದು ನಿಮ್ಮದು.
ಸುಮ್ಮನೆ
ಹಾ, ಸುಮ್ ಸುಮ್ಮನೆ ಗಾಬರಿ ಹಾಕಿರ್ ನಾ ಏನ್ ಮಾಡವ ಮತ್ ನಿಮಗ?
ಏನಾಗ್ಬೇಕಲ್ಲ ಸಾಹೇಬ.
ಹೌದಿಲ್ಲ? ಅದಕ್ಕಿರ್ಲಿ, ಈಗ ಇವ ಬಂದ ನೋಡಿ, ಇವ ಎಲ್ಲಿ ಅವನು ಪೀಡೆ ಮರ ಇವ.
ಇದ್ರಾಗ
ಹಾ, ಇವ ಏನತ್ತಾನ, ಸಿದ್ದರಾಮಯ್ಯ ನಮಗ ಬಂದೂಕ್ ಲೈಸೆನ್ಸ್ ಕೊಟ್ಟಂತ,
ಬೀಳಿಗೆ ಬಸ್ ಸ್ಟ್ಯಾಂಡ್ ಪೇಟೆ ಮಾಡಿದ ಮಾನ್ಯವ
ಮಂದಿ ಗುಂಡ ಮಂದಿ ಗುಂಡಾ ಕತ್ ಕೊಟ್ಟಾನ.
ಸಿದ್ದರಾಮಯ್ಯ.
ಐದ ಎದಕ್ ಕೊಟ್ಟಾನ? ಮಂದಿ ಗುಂಡಾ ಕತ್ ಕೊಟ್ಟಾನ ಸಿದ್ದರಾಮಯ್ಯ ಲೈಸೆನ್ಸ್.
ದೊಡ್ಡ ಕುರಿ ಭಾಳ ಇರ್ತಾವ ಅಂತ ಹೇಳಿ ಕುರಿ ಕಾವಲು ಮಾಡಕ್ ನಿಮ್ಗೆ ಕೊಟ್ಟಿರ್ಬೇಕು ಲೈಸೆನ್ಸ್ ಅದು.
ಅದಕ್ಕೆ ಹಿರಿಯರು ಹೇಳ್ತಾರ, ಇಂಥವ್ ಕಿಡಿಗೇಡಿ ಏನ್ ಇರ್ತಾವ ನೋಡ್ರಿ ಇವು.
ಹಾ,
ಇವಕ್ ಬುದ್ಧಿನೂ ಇರಂಗಿಲ್ಲ ಮೊದಲೇ, ಇವು ಸುಮ್ಮು ಕುಂಡ್ರಂಗಿಲ್ಲ.
ಹೌದು. ಏನ್ ಮಾಡ್ತಾವ್ರಿ?
ಹಾ, ಇದ್ದುದು ಎಲ್ಲ ಅಳಗಾಲ ಮಾಡಿ ಬಿಟ್ರಾಯ್ತು.
ಅದೇ ಅವನ
ಹಾ, ಅದಕ್ಕ ಶಾಣ್ಯಾರ ಶಿಷ್ಯ ಆಗ್ಬೇಕು, ಖರೆ ದಡ್ಡನ ಗುರು ಆಗಬಾರದು.
ಹೆಂಗ್ರಿ ಸಾಹೇಬ್ರ
ಇವ ಮಾಸ್ತರ್ ಯಾಕರೆ ತಂದಾನೆ ಯಾರಿಕ್ಕನವನಿಗೆ.
ಇವನಿಗೆ?
ಹಾ, ಅವ ಹಿಂದೊಂದ್ ದಿನಾನೇ ಬಂದಾನೆ ಮ್ಯಾಳದಾಗ.
ಹಾ,
ಅವ ಯಾನ್ ತಿಳ್ಕೊಂಡಾನ ಗೊತ್ತದ?
ಏ ಏನ್ ತಿಳ್ಕೊಳನ್ರಿ?
ಮ್ಯಾಳೆ ನನ್ನ ದಿಂಡಿ ನಡೆದತ್ತ ನಾವ.
ಹಾ ಹಾ ಹಾ
ಹಾ, ರೈತ ಹೊಲದಾಗ ಸುಗ್ಗಿ ದಿಂದಾಗ ಜ್ವಾಳದ ಸುಗ್ಗಿಯಾಗ ಸುಮ್ಮ ಇರ್ಬೇಕತ್ ಒಂದು ನಾಯಿ ಕುನ್ನಿ ಸಾಕಿದತ್ತ.
ಹಾ ರೈತ.
ಹೌದು.
ಹೌದು ಹೌದು.
ಮತ್ತ ಸುಗ್ಗಿ ಎಲ್ಲ ಮುಗಿದ ಮ್ಯಾಲತ್ತ ರಾಶಿ ಮಾಡ್ಕೊಂಡು ಜ್ವಾಳ ಹೇರ್ಕೊಂಡು ಎಲ್ಲ ಊರ್ ಕಡೆ ಬರ್ತಿರುವಾಗ
ರೈತ ಊರ್ ಮನೆ ಕಡೆ ಹೊಂಟಾನ.
ಹೊಂಟಾನ, ಕಣಕಿ ಬಣಿಮಿ ಹೊಟ್ಯಾನ, ಲಾಸ್ಟಿಗೆ ಜ್ವಾಳದ ರಾಶಿ ತಗೊಂಡು ಮನಿಗೆ ಹೊಂಟಾನ.
ಹಾ, ಗಾಡೆ ಜೋಳ ಹೇರ್ಕೊಂಡು,
ಹಾ, ಅಯ್ಯಂದೇನ ಖಾಲಿ ಇರ್ತದ ಅದು?
ಇಲ್ಲ ಜೋಳದ ಗಾಡೆ ಹೇರ್ಕೊಂಡು.
ಹಾ, ನೀ ಅವನಕ್ಕಿಂತ ಹುಚ್ಚು ಕಾಣತಿ. ಅವ ನೋಡ ಅವನಿಗಿಂತ ಹುಚ್ಚನಿ ಆ ಹೊಂಟಾನೋ.
ಇಲ್ಲ ಇಲ್ಲ.
ಮತ್ತದು ಬಹಳ ದಿನ ಊರಾಗಿನ ರೂಢ ಮುರಿದದ ನಾಯಿದು.
ಹಾ
ಮತ್ತದು ಊರು ಸನಿಯಾಕ ಬಂದ ಮ್ಯಾಗ ಊರಾಗಿನ ನಾಯಿಗಳೆಲ್ಲ ಅದ್ರ ಮೈ ಮ್ಯಾಗ ಹೋದೋತ.
ವಾ ವಾ ಅನ್ಕೋತು.
ಹಾ ಹೋಗ್ಯಾವು.
ಹಾ
ಹೋಗಿಂದ ಅದು ಗಾಡಿ ಬುಡಕ್ ನಡೀತಿತ್ತು, ನೆಳ್ಳಿಗೆ ಬ್ಯಾಸಿಗೆ ಬಿಸಿಲಿತ್ತು.
ಹಾ
ಅದು ಊರ ನಾಯಿಗಳಿಗೆ ಹೇಳ್ತಿತ್ತ, ಏ ಸ್ವಲ್ಪ ತಡ್ಕೋರಿ, ನಾ ನಮ್ಮ ಮಾಲೀಕನ ಮನೆಗೆ ಹೋಗಿ ಜ್ವಾಳ ಇಳಿಸಿ ಬರ್ತಾ, ನಾನು ಬ್ಯಾನಿ ಮ್ಯಾಗ ಒಜ್ಜಿ ಬಾಳದ ಮಕ್ಕಳ ಹೊಳ್ಳಿ ಬಂದ್ ನಿಮ್ಮನ್ನ ನೋಡ್ತತಿತ್ತ.
ಏನಂತ? ಹಾ ಏಳ ಚೀಲ
ಹೊತ್ತದ ಮಗಂತದ
ಏ ಬಾಡ್ಯಾಗ ಗಾಡಿ ಬಾಡ್ಯಾಗ.
ಗಾಡಿ ಬುಡಕ ಹಿಂಗ ಮಾಸ್ತರ್ ಎಲ್ಲೇ ನೀವು ಗೊಳೆ ಮಾಡ್ಕೊಂಡು ತರ್ತಾನು, ಸುಮ್ಮನೆ ನಮ್ಮದು ಬಿ ಪಿ ಏರಿಸಿಡ್ತಾವ ಗಿರಿಕ, ಹೌದಿಲ್ಲ?
ಏ ಬ್ಯಾಡ ಬಿಪಿ ಬೇಡ್ರಿ ಸಾಹೇಬ್ರ.
ಅದಕ್ಕಿರ್ಲಿ ಇವತ್ತಿನ ದಿವಸ ಈ ಜಾಗದಲ್ಲಿ ಎಂತ ಶಿವನಾಮ ಸ್ಮರಣೆ ಆಗಬೇಕು, ಎಂತ ಮಾತುಗಳನ್ನು ಮಾತಾಡಬೇಕು, ಅವು ಎಲ್ಲ ಸಾಮಾನ್ಯ ಕೂಡಿರತಕ್ಕಂತ ಜನರ ಮನ ಮುಟ್ಟಬೇಕು, ಅಂತ ಮಾತುಗಳನ್ನು ಮಾತಾಡಬೇಕು.
ಹಾ ಹೌದು ಹೌದು ಹೌದು. ಇವತ್ತು ಮಾತಾಡ್ಬೇಕು.
ಅಂದ್ರ ಇವೆಲ್ಲ ನಾವು ಬಹಳ ದಿವಸ ಆಯ್ತು ಇವು ವಾದಾಡೋದು ಬಿಟ್ಟು, ಹೌದಿಲ್ಲ?
ಹಾ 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 ಹೌದು.
ಮ ಈಗ ಇವ್ರು ಬಂದ್ ಮಟ್ಟೆಕ್ಕಿ ಬೀಳಗತ್ತಾರ.
ಏ ಬ್ಯಾಡ್ರಿ, ಅವ್ರ ಹಂಗೆ ಮಾಡ್ತಾರ, ಅವ್ರದೇನ್ ಕೇಳ್ತೀರಿ.
ಹಾ ಮ ಇವ್ರು ಬಂದ್ ಬಿ ಪಿ ಏರ್ಸಿದ್ರಂದ್ರ ಮತ್ತೊಂದಿಟ್ಟ ಟೈಮ್ ತಲೆಯಾಗ ಬರ್ಲಿಕ್ಕೆ ಚಾಲು ಆಗ್ತದ.
ಏ ಇಲ್ಲ ಇಲ್ಲ, ಅದೇನ್ ತಗೋಬೇಡ್ರಿ.
ಹಾ ಇವ ಬೀಂಗ ಅವ ಬಂದ ನೋಡ, ಎಲ್ಲೇನವ ಅವ ಸಾಹೇಬ ಯಾಕಾಡೆ ಹೋದೆವ?
ಯಾವ ಸಾಹೇಬ? ಯಾ ಸಾಹೇಬ?
ಹಾ ಅವ ಸಾಹೇಬ್ ಬಂದಾನ ಸಾಹೇಬ.
ಕೋಚ ಕೋಚ
ಹಾ ಅವ ನನ್ನಂಗ ಬಾರಿಸುತ್ತಾನ ನೋಡಿ, ಅವ ಸೂರ್ವನ ಗಣಸ ಬಾರಿಸ್ಲಿಕ್ಕ ಆ ಡಗ್ಗ ನನ್ನಂಗ ಬಾರಿಸುತ್ತಾನ ಅವ ಸೂರ್ವನ.
ನನ್ನಂಗ. ಏ ಏನ್ ಡಗ್ಗ ಬಡದ್ರಿ?
ಹಾ ತಾ ಮೊದಲೇ ಮುನ್ಸಿಪಾಲ್ಟಿ ಗಾಡಿ ಇದ್ದಂಗ ಅದಾನ.
ಹ್ಯಾಂಗ್ರಿ?
ಆ ಮುನ್ಸಿಪಾಲ್ಟಿ ಗಾಡಿಗೆ ಹಾರ್ನ ಕುಂಡ್ರಿಸುವ ಅವಶ್ಯಕತೆ ಇರ್ಲದದ.
ಆರ್ನೂರ ಇವಾಗ ಮತ್ ಮಂದಿ ಬಾಳ್ದಂಗ ಆಗ್ಬೇಕು.
ಹ್ಮ್ ಹ್ಮ್ ಮಾ ಎದ್ದುದೆಲ್ಲ ಹೊಲಸದ್ರ ತುಂಬಿ ಟ್ರಾಫಿಕ್ದಾಗ ಹೋಯ್ತಂದ್ರ ದುರ್ಗಂಧ ವಾಸಿ ಇರ್ತದ, ಮಂದಿ ತಾನೇ ಮೂಗು ಮುಚ್ಕೋತಾರ, ಮೂಗು ಮುಚ್ಕೊಂಡೇ ಸರಿತಾರ.
ಹಾ
ಅದಕ್ಕ ಅದು ಹಾರ್ನ್ ಹೊಡೆದು ಸರಿ ಅನ್ನೋ ಅವಶ್ಯಕತೆನೇ ಇರುವುದಿಲ್ಲ.
ಇಲ್ಲ.
ಇವ ಅಂತ ಇವ ನನ್ನಾಗ ಬಾರಸತ್ತಾನ, ಇವ ಡಗ್ಗದ. ಹಾ ಅದಕ್ಕಿರ್ಲಿ ಇವತ್ತಿನ ದಿವಸ ಇನ್ನೊಂದು ಮಾತಿನಲ್ಲಿ ಕಬೀರದಾಸ್ ಹೇಳ್ತಾನ, ತೂ ಕ್ಯಾ ಕರೇಗಾ ತೇರೆ ತಕ್ದೀರ್ ಕಾ ಚಕ್ಕರ್ ನ್ಯಾರ ಅಂತ ಹೇಳ್ತಾನ.
ಹಾ ಏನ್ ಹೇಳಿದ್ರಿ? ವಾ ಹಿಂಗಂದ್ರೇನ್ರಿಪ್ಪ?
ಏನ್ ಮಾಡ್ತಿ, ನಿನ್ನ ದೈವದೊಳಗೆ ಏನದ, ನಿನ್ನ ಭೋಗದೊಳಗೆ ಏನದ, ಅದು ತೆಪ್ಪುದಿಲ್ಲ. ನೀ ಮಾಡಿದ್ರೆ ಏನಾಗುದಿಲ್ಲ ತನ. ಇವ ಎಲ್ಲ ತಿಳ್ಕೊಂಡ ನಾ ಮಾಡಿಂದ ಆಗ್ಯದ, ನಾ ಮಾಡಿಂದ ಆಗ್ಯದ, ನಾ ಮಾಡಿಂದ ಆಗ್ಯದ.
ಏನು ಮಾಡಿಲ್ಲ?
ನೀ ಯಾನೂ ಮಾಡಿಲ್ಲಿ.
ಇಲ್ಲ.
ಹಾ ಈ ಜಗತ್ತಿನೊಳಗೆ ಬಂದು ನೀ ಏನು ಮಾಡಿದಿ?
ಏನ್ ಮಾಡಿದಿ?
ಈ ಬೇವಿನ ಗಿಡ ಅದ, ಇದಕ್ಕೆ ಮಾವಿನ ಹಣ್ಣು ಹಚ್ಚಿದಿ?
ಇಲ್ಲ.
ಹಾ ಹಚ್ಚಿದೇನು? ಇಲ್ಲ, ನಾವು ಏನೂ ಮಾಡೇ ಇಲ್ಲ.
ಹಾ
ಇದ್ದ ಸೃಷ್ಟಿನೇ ಅದ, ಅದರ ಆನಂದ ಪಡೆಯುವುದು ಅಷ್ಟೇ ಕೆಲಸ ನಮ್ಮದದ.
ಹೌದು. ದಗದ.
ಆದ್ರೂ ಹೊಸದು ಮಾಡ್ಲಿಕ್ಕೆ ಏನು ಬಂದಿಲ್ಲ.
ಏ ಏನು ಬರುದಿಲ್ಲ ನಿಮಗ.
ಹ್ಮ್ ಹ್ಮ್ ಮತ್ತ ಬರುವುದನು ಇಲ್ಲ.
ಹಾ.
ಅದಕ್ಕೆ ನಾವು ಹೆಂಗಿದ್ದೇವು, ನಮ್ಮ ಕೆಲಸ ಏನದ ಅದನ್ನ ತಿಳ್ಕೊಂಡು ಇವತ್ತಿನ ದಿವಸ ಸೇವೆ ಮಾಡಬೇಕಾಗ್ಯದ.
ಮಾಡ್ಬೇಕಾಗ್ಯದ.
ಇರ್ಲಿ, ಈಗ ನಮ್ಮ ಮಾಸ್ತರ್.
ಹಾ, ವಿಷಯಕ್ಕೆ ಬರ್ರಿ.
ಹಾ, ಯಾಕಂದ್ರ ಒಂದ ಸಾವಿರಾರು ಸಾಹಿತ್ಯಗಳನ್ನ ಬರೆದು ಹಾ ನೂರಾರು ಮ್ಯಾಲ.
ಸರ್ದಾರ.